ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ನೂರ ಹತ್ತೊಂಬತ್ತನೇ ಈ ಮನದಾಳದ ಮಾತು ಇದೆಯಲ್ಲ, ನೂರ ಹತ್ತೊಂಬತ್ತನೇ ಮನದಾಳದ ಮಾತು ನಮ್ಮ ಕೋಲಾರ ಜಿಲ್ಲೆಗೆ ಪ್ರಪ್ರಥಮ ಬಾರಿಗೆ ಬಂದಿರೋದಕ್ಕೆ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನರೇಂದ್ರ ಮೋದಿ ಅವರು, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆ, ಸತತವಾಗಿ ಮೂರು ಅವಧಿಗೆ ಪ್ರಧಾನಮಂತ್ರಿಗಳಾದ ಬಳಿಕ ಕೋಲಾರ ಜಿಲ್ಲೆಗೆ ಈ ಮನದಾಳದ ಮಾತು ಇದೆಯಲ್ಲ, ಅವರ ಮನದಾಳದ ಮಾತು ನಮ್ಮ ಕೋಲಾರ ಜಿಲ್ಲೆಗೆ ಸಾಕಷ್ಟು ಒಂದು ಪ್ರೇರಣೆ ಆಗಿದೆ ಅಂತ ನನ್ನ ಭಾವನೆ ಆಗಿದೆ. ಏನಪ್ಪಾ ಅಂದ್ರೆ, ಯುವ ಉದ್ಯಮಿಗಳನ್ನ ಆಕರ್ಷಿಸುವುದಾಗಲಿ, ಜೊತೆಗೆ ರೈತರು ಮತ್ತೆ ವಿದ್ಯಾರ್ಥಿಗಳು, ಆ, ಆಗ್ಲೇ ಒಂದು ವಿಚಾರ ಹೇಳಿದ್ರು ಅವರು, ಆ, ಚ ಪರೀಕ್ಷೆ ಪೇ ಚರ್ಚೆ ಅನ್ನೋ ವಿಚಾರನೂ ಸಹ ನಮಗೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಒಪ್ಪುವಂತ ವಿಚಾರ ಆಗಿದೆ. ಯಾಕಂದ್ರೆ ಈಗ ಇದು ಪರೀಕ್ಷಾ ಸಮಯ, ಹಾಗಾಗಿ ವಿದ್ಯಾರ್ಥಿಗಳು ಯಾವುದೇ ಒತ್ತಡಕ್ಕೆ, ಮಾನಸಿಕ ಒತ್ತಡಕ್ಕೆ ಒಳಗಾಗದೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯೋದು ಒಂದು ಅಭಿಲಾಷೆಯನ್ನು ಸಹ ನರೇಂದ್ರ ಮೋದಿ ಅವರು ಅಭಿವ್ಯಕ್ತಪಡಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ಜೊತೆಗೆ ನಮ್ಮ ಕೋಲಾರ ಜಿಲ್ಲೆ ಈಗ ಏನು ಆಯ್ಕೆ ಆಗಿರೋದು ಇನ್ನಷ್ಟು ಖುಷಿಗೊಂಡಿದೆ. ಯಾಕಂದ್ರೆ ಈ ಕೋಲಾರ ಜಿಲ್ಲೆ ಸಾಕಷ್ಟು ಇಡೀ ದೇಶದಲ್ಲಿ ಒಂದು ದೊಡ್ಡ ಹಳ್ಳಿಯಾಗೇ ಉಳಿದಿದೆ. ಕೋಲಾರ ಜಿಲ್ಲೆಯು ಮುಂಚೂಣಿಗೆ ಬರಬೇಕು, ಹೊಸ ಹೊಸ ಕೈಗಾರಿಕೆಗಳು ಮತ್ತಷ್ಟು ಕೋಲಾರ ಜಿಲ್ಲೆಯಲ್ಲಿ ತಲೆ ಎತ್ತಬೇಕು ಅಂತ ಹೇಳ್ತಾ ಈ ಮನದಾಳದ ಮಾತಿನ ನಾನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದೆ ಎಲ್ರಿಗೂ. ಜೊತೆಗೆ ದೂರದರ್ಶನ ವಾಹಿನಿ ಏನಿದೆ ಅಂದ್ರೆ ಚಂದನ ಕನ್ನಡ ವಾಹಿನಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ.